ದಿನ ದಿನ ಮುಳಬಾಗಿಲಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ಬಹಳ ಖುಷಿಯಾಗಿದೆ ಜನ. ಯಾಕಂದ್ರೆ ನಾನು ಎಮ್ ಎಲ್ ಎ ಆಗಿದ್ದಾಗ ನನ್ನ ಕಾಲದಲ್ಲಿ ಮಳೆ ಬಂದು ಎಲ್ಲಾ ಕೆರೆಗಳು ಕೂಡಿ ಹೋಗಿತ್ತು. ಅದು ರಿಪೀಟ್ ಆಗಿದೆ ಸರ್. ನಂಗ್ಲಿ ಕೆರೆನೂ ಕೂಡಿ ಹೋಗಿದೆ.
ಹೌದೌದು, ಹೌದು ಸರ್, ಹೌದು ಹೌದು.
ನಿನ್ನೆಯಿಂದ ಜನ ಹೋಗ್ತಾ ಇದ್ದಾರೆ, ಎಲ್ಲಾ ಕಡೆ ಪೂಜೆಗಳು ನಡೀತಾ ಇದೆ. ಅಂದ್ರೆ ಇದು ಒಂದು ಸಮೃದ್ಧಿಯ ನಾಡಾಗಿದೆ. ನಾನು ಮೊದಲು ಎಲೆಕ್ಷನ್ ಬಂದಾಗ ಎಲ್ಲ ಒಣಗೋಗಿತ್ತು ಗರಿಗಳು ಎಲ್ಲ, ಗ್ರೀನ್ರಿನೇ ಇರಲಿಲ್ಲ, ಹಸಿರೇ ಕಾಣ್ತಾ ಇಲ್ಲ.
ಹೌದು ಹೌದು ಸರ್.
ಈಗ ನಾವು ಬೇರೆ ಆಗ ಮೂವತ್ತ್ ಮೂರು ಕೆರೆ ತುಂಬಿಸಿದ್ದೆ, ಈಗ ಮತ್ತೆ ಹೆಚ್ಚಿಗೆ ಕೆರೆ ನೀರು ಬಂದಿದೆಯಲ್ಲ ಗೊತ್ತಿಲ್ಲ, ಆ ಸ್ಕೀಮ್ ಆಗಿದೆ. ಆ ಕೆರೆ ನೀರು ತುಂಬಿ ಅಂತರ್ಜಲ ವೃದ್ಧಿಯಾಗಿ ದನಕರುಗಳಿಗೆ, ಜನಗಳಿಗೆ, ಜಾನುವಾರುಗಳಿಗೆಲ್ಲ ಅನುಕೂಲ ಆಗಿದೆ. ನೀರಿಗೇನು ಕೊರತೆ ಇಲ್ಲ. ಮೊದಲು ಕುಡಿಯೋ ನೀರಿಗೂ ತೊಂದರೆ ಆಗಿತ್ತು, ಟ್ಯಾಂಕರ್ನಲ್ಲಿ ಹೊಡಿತಾ ಇದ್ವಿ ನಾವು ಆವಾಗ, ಅದೆಲ್ಲ ನಿಂತಿದೆ ಈಗ. ಅದು ಒಳ್ಳೆ ಕಾಲ ಬಂದಿದೆ ಅಂತ. ಸೊ ಜನಗಳು ಹಬ್ಬ ಚೆನ್ನಾಗಿ ಆಚರಿಸ್ಕೊಂಡು ಮತ್ತೆ ಇನ್ನೊಂದು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಅವ್ರಿಗೆ ಹೇಳೋದಿಷ್ಟೇ, ಇಲ್ಲಿನ ಜನ ಬಹಳ ಒಳ್ಳೆಯವರು. ನಾನು ನೋಡಿದಾಗ ಐದು ವರ್ಷ ನಾನು ಇದ್ದಲ್ಲ, ಎಲ್ಲ ನೋಡಿದ್ದೀನಿ, ಬಹಳ ಮರ್ಯಾದೆಯಾಗಿ ನಡ್ಕೋತಾರೆ ಜನ, ಯಾರಿಗೂ ಮೋಸ ದಗ ಇಲ್ಲ ಇಲ್ಲಿ. ಒಬ್ಬರು ಅದು ಇದ್ದಿದ್ದೇ ಅದು ಸಾಮಾನ್ಯ. ಬಟ್ ನಂಬಿದ್ರೆ ಜನ ಪ್ರಾಣ ಕೊಡುವಂಥ ಜನ. ಈಗ ನೋಡಿ, ನಾನು ಇಷ್ಟು ವರ್ಷ ಎರಡು ವರ್ಷ ಆದ್ಮೇಲೆ ಬಂದಿದ್ದೀನಿ, ಹಾಗಾಗಿ ಬರ್ತಾ ಇರ್ತೀನಿ. ಇವತ್ತು ಎಷ್ಟು ಜನ ನಮ್ಗೆ ಕೇಳೋದು, ಯಾನ್ ಸಾರಿ ఇక్కడ పోతే యాన్ సార్ పోతే అంటే పోತ್ನೆ మా ఊరని పోತ್ನೆ ముందు చూస్తే ఏమైంది చెప్పకైతుంది అదంతా. జనాలు ఆశీర్వాదం ఉంటే ఏం కావాలా కావచ్చు కదా. ಆಶೀರ್ವಾದ ಇದ್ರೆ ಏನ್ ಬೇಕಾದ್ರೂ ಆಗ್ಬೋದು. ದೇವರ ಮೇಲೆ ನಮ್ಮ ಕುಡು ಕುಡುಮಲೆ ವಿಘ್ನೇಶ್ವರ, ಆಮೇಲೆ ಆಂಜನೇಯ ಸ್ವಾಮಿ ಇವರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೇನೂ ಇರಲಿ ಅಂತ ನಾನೇ ಕೇಳ್ಕೊಂತೀನಿ. ಹೇಳ್ತಾ ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.
ಸರ್, ಮುಳಬಾಗಿಲಲ್ಲಿ ಪ್ರತಿಯೊಂದು ಪಕ್ಷವರು ತಮ್ಮನ್ನ ತುಂಬಾ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದರಿಂದ ನಿಮ್ಮ ಒಂದು ಕಾರ್ಯವಹಿಸಿ ತುಂಬಾ ಮುಖ್ಯ.
ಈಗ ನಾನು ಪಾರ್ಟಿ ಪಕ್ಷ ನೋಡಿಲ್ಲ, ನಿಮ್ಗೆ ಗೊತ್ತಿರ್ಬೇಕು ಮಿನಿಸ್ಟರ್ ಎಮ್ ಎಲ್ ಎ ಕಷ್ಟ ಅಂತ ಬಂದಾಗ, ಇಂಥ ಪ್ರಾಬ್ಲಮ್ ಅಂದಾಗ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರು ನಾನು ಬಗೆಹರಿಸ್ತಾ ಇದ್ದೆ. ಅದು ಕೆಲವ್ರಿಗೆ ಇರ್ಸು ಮುರ್ಸಾಗಿರ್ಬೋದು, ಮಾಡೋಕ್ಕಾಗೋದಿಲ್ಲ. ಅದು ನಾನೊಬ್ಬ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದು, ಬಟ್ ಕಾಂಗ್ರೆಸ್ ಸಪೋರ್ಟೆಡ್ ಒಪ್ಕೊಂತೀನಿ. ಒಂದ್ಸರಿ ಎಮ್ ಎಲ್ ಎ ಆದ್ಮೇಲೆ ಅವ್ರು ಎಲ್ರಿಗೂ ಎಮ್ ಎಲ್ ಎನೇ. ನಾವು ನಾವು ಬಂದ ತಕ್ಷಣ ಕಾಂಗ್ರೆಸ್ ಜನತಾ ಬಿಜೆಪಿ ಅಂತ ಕೇಳಿ ಕೆಲಸ ಮಾಡಬಾರ್ದು. ನಾನು ಘಂಟಾಘೋಷ ಹೇಳ್ತೀನಲ್ಲ, ಅಂದ್ರೆ ಸ್ವಲ್ಪ ಪ್ರಿಫರೆನ್ಸ್ ಕೊಡೋಣ. ನಾವು ಸಪೋರ್ಟ್ ಮಾಡಿದಾಗ ಒಂದು ಸ್ವಲ್ಪ ಹೆಚ್ಚಿಗೆ ಪ್ರಿಫರೆನ್ಸ್. ಅದು ಸಾಮಾನ್ಯ ಪ್ರಜೆಗಳಿಗೆ ಮಾತ್ರ ಏ ನೀನು ನೋಟ್ ಹಾಕಿಲ್ಲ ಹೋಗ, ನಮ್ಗೇನು ಗೊತ್ತಿತ್ತ ಬ್ಯಾಲೆಟ್ ಅಲ್ಲಿ ಯಾರು ಹಾಕಿದ್ರು ಹಾಕಿದ್ರು, ಹಾಕದೇ ಇರೋನು ನಿಮ್ಗೆ ಸರ್ ಹಾಕಿದ್ದು ಅಂತಾನೆ. ಇಷ್ಟು ಜನ ಹೇಳೋದು ನನಗೆ ಆ ಥರ ನೋಡಿದ್ರೆ ನನಗೆ ಎರಡು ಲಕ್ಷ ಓಟ್ ನನಗೆ ಬರ್ಬೇಕಪ್ಪ ಇಲ್ಲಿ ಬಂದು. ಆ ಥರ ಅವೆಲ್ಲ ನಮ್ಮಲ್ಲ. ಆದ್ರೂ ಜನ ನಮ್ಮ ಪರ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲಸ ಮಾಡಿದೀವಲ್ಲ, ಆ ಶಾಶ್ವತ ಅದೊಂದು ಆ ಹೆಸರು ಉಳ್ಕೊಂಡ್ರೆ ಸಾಕು ಅಂತ ನಾನು ಯಾರು ಹೇಳ್ತಾ ಇದ್ದೀವಿ, ಅಷ್ಟೇ ಬೇಕಾಗಿತ್ತು.
ಇವತ್ತಿನ ವಿಶೇಷ ಇವತ್ತು
ಇವತ್ತು ವಿಶೇಷ ನಮ್ಮ ಆನಂದ್ ರೆಡ್ಡಿ ಅವರು ಮೊಮ್ಮಗಳದ್ದು ಮುಂದೆ ಅವರು ಅವರು ಬೆಂಗಳೂರಲ್ಲಿ ನಾಮಕರಣ ಮಾಡಿದ್ರು, ಇಲ್ಲಿ ಮುಂದೆ ಮಾಡಿದ್ರು. ಅವತ್ತು ಹೇಳಿದ್ರೆ ನನಗೆ ಬರಬೇ ಬರಲೇಬೇಕು ಅಂತ. ಇವತ್ತು ಬೆಂಗಳೂರು ಒಂದು ಕಾರ್ಯಕ್ರಮ ಇತ್ತು ಯಲಹಂಕ ಕಡೆ, ಅದು ಮುಗಿಸ್ಕೊಂಡು ಶಾರ್ಟ್ ಕಟ್ ಅಲ್ಲಿ ಬಂದು ಇಲ್ಲಿ ಬಂದು ರೀಚ್ ಆದ್ವಿ. ಈಗ ಅವ್ರು ಆಗ್ಲೇ ಮಾತು ಕೊಟ್ಟಿದೆ. ಅವ್ರು ಅವತ್ತಿಂದ ನನ್ನ ಹಿತೈಷಿಗಳು.
ಆ, ನನ್ನ ಹಿತವನ್ನ ಬಯಸುವಂಥವ್ರು. ಅವ್ರು ಮೊದಲಿಂದ ಹಂಗೆ ಇದೀವಿ ನಾವು. ಕಾಂಗ್ರೆಸ್ ಅಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದಾಗಿಂದ ಹಿಂಗೆ ಇದ್ದೀವಿ. ಈಗಲೂ ಆಗಾಗ ಬಂದ್ರೆ ಮನೆಗೆ ಹೋಗಿ ಫ್ಯಾಮಿಲಿ, ನಾವೆಲ್ಲ ಫ್ಯಾಮಿಲಿ ಫ್ರೆಂಡ್ಸೇ ನಾವು ನಾವು ಆನಂದ್ ರೆಡ್ಡಿ ನಾವೆಲ್ಲ. ರಾಜಕೀಯ ಬೇರೆ, ಸ್ನೇಹ ಬೇರೆ. ರಾಜಕೀಯದಲ್ಲಿ ಯಾರು ಮಿತ್ರರು ಶತ್ರು ಹೇಳೋಕ್ಕಾಗಲ್ಲ, ಯಾವ ಟೈಮಲ್ಲಿ ಏನಾಗೋದು. ಹಾಗಾಗಿ ನಾವು ಇಲ್ಲಿ ಬಂದಿದ್ದೀವಿ, ಅವ್ರ ಆತಿಥ್ಯ ಸ್ವೀಕಾರ ಮಾಡಿ ನಾವು ಹೊರಡ್ತಾ ಇದ್ದೀವಿ. ನಮಸ್ಕಾರ.
ಸರ್, ನಿಮ್ಮ ಅಧಿಕಾರಾವಧಿಯಲ್ಲಿ ತಾಲೂಕಿನ ಜನತೆಗೆ ನೀಡಬೇಕಾಗಿದ್ದಂಥದ್ದು ಏನಾದರೂ ಬಿಟ್ಟು ಹೋಗಿದೆ, ಇನ್ನ ಮಾಡಬೇಕಾದ ಪೆಂಡಿಂಗ್ ಏನಾದ್ರು ಇದೆ?
ಬಿಟ್ಟೋಗಿದ್ದನ್ನ ಈಗ ಎಮ್ ಎಲ್ ಎ ಕೈಲಿ ಮಾಡಿಸ್ಕೊಡಿ.